Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ತಂದೆ ದೇವನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ಮೊದಲು ದೇವರ ರಾಜ್ಯವನ್ನು ಹುಡುಕಿ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ದೇವರ ರಾಜ್ಯ ನಾವು ಈ ದಿನಗಳಲ್ಲಿ ಯಾವ ರೀತಿಯಲ್ಲಿ ಹುಡುಕ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 33ನೇ ವಚನ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವು. ಆಮೇನ್, ಹಲ್ಲೆಲೂಯಾ, ಪ್ರೇಸ್ the lord. ಪ್ರೀತಿಯ ಮಕ್ಕಳೇ, ಇಲ್ಲಿ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನೋಡುವುದಾದ್ರೆ ಮತ್ತಾಯನು ನಮ್ಮನ್ನು ಎಚ್ಚರಿಸುತ್ತಿದ್ದಾರೆ, ನೀವು ಮೊದಲು ದೇವರ ರಾಜ್ಯವನ್ನು ಹುಡುಕಿರಿ, ನಿಮಗೆಲ್ಲವೂ ಸಿಗುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ಮಕ್ಕಳೇ, ಯೇಸು ಸ್ವಾಮಿ ಇರುವಂತ ಸಮಯದಲ್ಲಿ ಶಿಷ್ಯರು ಎಲ್ಲರೂ ಆತನ ಹಿಂದೆ ಹೋಗ್ತಾ ಇದ್ರು. ಅವ್ರ ಹಣಕ್ಕಾಗಿ ಅವರು ಸೇವ್ ಮಾಡದೆ, ತಮ್ಮ ಶರೀರಕ್ಕಾಗಿ ಎಲ್ಲ ಸಿಗುತ್ತೆ ಎಂಬಂತ ಹೋಗದೆ ದೇವರ ಒಂದು ರಾಜ್ಯವನ್ನ ಹುಡುಕ್ತಾ ಇದ್ರು. ದೇವರ ಬಗ್ಗೆ ಎಲ್ಲವನ್ನು ತಿಳ್ಕೊಳ್ತಾ ಇದ್ರು. ದೇವ್ರು ಯಾವ ರೀತಿಯಲ್ಲಿ ಅದ್ಭುತಗಳು ಮಾಡ್ತಾ ಇದ್ರು ಎಂಬಂತಹ ಒಂದು, ದೇವ್ರು ಯಾವ ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತಾರೆ, ಎಲ್ಲ ಪರಿಸ್ಥಿತಿಯಲ್ಲಿ ನಮಗೆ ಒಳ್ಳೆ ದಾರಿ ತೋರಿಸ್ತಾರೆ ಎಂಬುದಾಗಿ ಶಿಷ್ಯರು ಆತನ ಹಿಂದೆ ಹೋಗ್ತಾ ಇದ್ರು ಎಂಬುದಾಗಿ ನೋಡ್ತೀವಿ ಪ್ರೀತಿ ಮಕ್ಕಳೇ. ಅದೇ ತರ ಅವ್ರ ಕಣ್ಣು ಯಾವಾಗ್ಲೂ ಯೇಸು ಸ್ವಾಮಿ ಮೇಲೆ ಇತ್ತು. ದೇವ್ರು ಎಲ್ಲ ಯಾವ ರೀತಿಯಲ್ಲಿ ನಮಗೆ ರಾಜ್ಯ, ದೇವರ ಪರಲೋಕ ರಾಜ್ಯ ಯಾವ ರೀತಿಯಲ್ಲಿ ಇರುತ್ತೆ, ಯಾವ ರೀತಿಯಲ್ಲಿ ನಾವು ಹೋಗ್ಬೋದು ಎಂಬಂತ ದೇವ್ರ ಕಣ್ಣು ಅವ್ರ ಮೇಲೆ ಇತ್ತು ಎಂಬುದಾಗಿ ನೋಡ್ತೀವಿ ಪ್ರೀತಿ ಮಕ್ಕಳೇ. ಯಾವಾಗ್ಲೂ ದೇವ್ರ ಹಿಂದೆನೆ ಹೋಗ್ತಾ ಇದ್ರು. ಎಲ್ಲ ಒಂದೊಂದು ಕಾರ್ಯಗಳು ಅವ್ರ ಹಿಂದೆ, ದೇವ್ರ ಮೊದಲು ರಾಜ್ಯ, ನೀವು ದೇವರ ರಾಜ್ಯವನ್ನು ಹುಡುಕಿರಿ ಮೊದಲೆಂಬುದಾಗಿ ಅವ್ರು ಹೇಳ್ತಾ ಇದ್ರು. ಅದೇ ತರ ನಮ್ಮ ಜೀವಿತದಲ್ಲಿ ಕೂಡ ನಾವ್ ಯಾವ ರೀತಿಯಲ್ಲಿ ದೇವರನ್ನ ಹುಡುಕ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಅದೇ ತರ ಅವ್ರು ಯಾವಾಗ್ಲೂ ಆತನ ಮೇಲೆ ಕಣ್ಣುಗಳು ಇರುತ್ತೆ ಎಂಬುದನ್ನು ನೋಡ್ತೀವಿ. ಮತ್ತೆ ಅದೇ ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 22 ಮತ್ತೆ 24ನೇ ವಚನ ಹೇಳ್ತದೆ ಏನಂದ್ರೆ ನೋಡಿ, ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಾಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿ ಇರುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೆ ಆ ಕತ್ತಲಾರದೆ ಆ ಕತ್ತಲು ಎಷ್ಟಿನ ಬೆಳಕೆಂಬುದಾಗಿ. ಅದೇ ತರ 4 ಮೂವತ್ ನಾಲ್ಕು 24 ಹೇಳ್ತದೆ, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು, ಅವನು ಒಬ್ಬನನ್ನು ದ್ವೇಷಿಸಿ ಮತ್ತೊಬ್ಬನನ್ನು ಪ್ರೀತಿಸುವನೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಇಬ್ಬರನ್ನ ಸೇವೆ ಮಾಡೋದಾಗಲ್ಲ. ಈಗ ಲೋಕ ಮತ್ತೆ ದೇವರು ಎರಡು ಬೇಕೆಂಬುದಾಗಿ ಆಗಲ್ಲ. ಆದ್ರೆ ದೇವರಲ್ಲಿ ನಾವು ಬರಬೇಕು. ದೇವರನ್ನ ನಂಬಿಕೆಯಿಂದ ದೇವರೇ ನೀ ನಮ್ಮ ಯಜಮಾನಾಗಿರು. ಅವರು ಶಿಷ್ಯರು ಕೂಡ ದೇವರೇ ನಾವು ನೀ ನಮಗೆ ಯಜಮಾನಾಗಿರು, ನೀ ನಮಗೆ ಸಹಾಯ ಮಾಡುವಂತ ದೇವರು, ದೇವ್ರ ರಾಜ್ಯ ನಾವು ಹುಡುಕ್ಬೇಕು ಎಂಬುದೇ ಶಿಷ್ಯರಾಗಿದ್ದು. ಹೌದು ಪ್ರೀತಿ ಮಕ್ಕಳೇ, ಅದೇ ಹೇಳ್ತಾ ಇದ್ರೆ ಇಬ್ಬರು ಯಜಮಾನರಿಗೆ ನೀವು ಸೇವೆ ಮಾಡೋಕ್ಕಾಗಲ್ಲ, ಒಬ್ಬರು ಮಾತ್ರ ನೀವು ಸೇವೆ ಮಾಡ್ಬೋದು, ಪ್ರೀತಿ ಮಾಡ್ಬೋದು. ದೇವ್ರಿಗೆ ನಾವು ಪ್ರೀತಿ ಮಾಡ್ಬೇಕು. ಪ್ರೀತಿ ಮಕ್ಕಳೇ, ಈ ಲೋಕದಲ್ಲಿ ಎಷ್ಟು ಜನ ನಾವು ಜೀವಿಸ್ತಾ ಇರೋ, ಎಷ್ಟು ಜನ ಈ ದಿನಗಳಲ್ಲಿ ಕಾಣ್ತಿಲ್ಲ. ಆದ್ರೆ ನಾವ್ ಇರಿಸ್ತಕ್ಕ ದೇವ್ರೇ ನಿನ್ನ ರಾಜ್ಯ ಬಗ್ಗೆ ನಮಗೆ ತಿಳಿಸು, ನಿಮ್ಮ ರಾಜ್ಯ ಬಗ್ಗೆ ನಾವು ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಳುವಂತೆ ನೀನು ಸಹಾಯ ಮಾಡು, ನಮಗೆಲ್ಲವನ್ನು ಕೊಡುವಂತಹ ಸರ್ವಶಕ್ತರು ಆಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಹೇಳ್ತಾರೆ, ದೇವರ ರಾಜ್ಯವನ್ನು ಮತ್ತು ದೇವರ ನೀತಿವಂತರಾಗಿರಬೇಕು ಎಂದು ಅವರು ತಮ್ಮ ಸ್ವಂತ ಅವಶ್ಯಕತೆಗಳನ್ನು ಹೆಚ್ಚಾಗಿ ದೇವರನ್ನು ಹುಡುಕ್ತಾ ಇದ್ರು. ಹೌದು ಪ್ರೀತಿ ಮಕ್ಕಳೇ, ಅವರ ಅವಶ್ಯಕತೆಗಳಕ್ಕಿಂತ ಹೆಚ್ಚಾಗಿ ದೇವರನ್ನ ಹುಡುಕ್ತಾ ಇದ್ರು ಎಂಬುದಾಗಿ ನೋಡುತ್ತೇವೆ. ದೇವ್ರ ರಾಜ್ಯವನ್ನ ಹುಡುಕ್ತಾ ಇದ್ರು, ಅವ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ಅಯ್ಯೋ ನನ್ನ ಕುಟುಂಬ ಏನಾಯ್ತದೋ, ನನ್ನ ಮಕ್ಕಳು ಹೇಗಾಗ್ತಾರೋ ಎಂಬುದಾಗಿ ಅವ್ರ ಬಗ್ಗೆ ಚಿಂತೆ ಇಲ್ಲ. ಬದಲಾಗಿ ದೇವರ ರಾಜ್ಯ ಅವ್ರು ಚಿಂತಿಸ್ತಾ ಇದ್ದಾರೆ ಎಂಬುದನ್ನು ನೋಡ್ತೇವೆ. ನೀತಿ ಮಾರ್ಗದಲ್ಲಿ ನಾವು ನಡಿಬೇಕು. ಪ್ರತಿದಿನ ದೇವ್ರ ವಾಕ್ಯ ಓದುವಾಗ, ಪ್ರಾರ್ಥನೆ ಮಾಡುವಾಗ ದೇವರ ಬಗ್ಗೆ ನಮ್ಗೆ ಇನ್ನೆಚ್ಚಿಗೆ ಒಳ್ಳೆ ಮಾರ್ಗದಲ್ಲಿ ನಡೀಕೆ ಸಾಧ್ಯ. ಪ್ರೀತಿಯ ಮಕ್ಕಳೇ, ನೀತಿ ಮಾರ್ಗದಲ್ಲಿ ಈ ದಿನಗಳು ಯಾವ ರೀತಿಯಲ್ಲಿ ನಾವು ನೀತಿ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯ ಆಗಿದೆ. ನಮ್ಮ ಜೀವಿತದಲ್ಲಿ ಕತ್ತಲಲ್ಲಿ ಎಷ್ಟೋ ಜನ ಜೀವಿಸ್ತಿದ್ರೆ ಹೊರಗಡೆ ಬರ್ತಾ ಇಲ್ಲ. ಆದ್ರೂ ಕೂಡ ಕ್ರೈಸ್ತರಾಗ್ಲಿ ವಿಶ್ವಾಸಿಗಳಾಗ್ಲಿ ನಾವು ಬೆಳಕಲ್ಲಿ ಜೀವಿಸ್ಬೇಕೆಂಬುದೇ ದೇವ್ರ ವಾಕ್ಯ ಹೇಳ್ತದೆ. ನಿನ್ನ ಕಣ್ಣು ನೆಟ್ಟಕಾಗಿದ್ರೆ ನಿನ್ನ ದೇಹವೆಲ್ಲ ಬೆಳಕಾಗಿದೆ ಎಂಬುದಾಗಿ ಮತ್ತೇನು ಹೇಳ್ತಾರೆ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ದೇಹವೆಲ್ಲ ಬೆಳಕಾಗಿ ಮಾರ್ಪಡಿಸಬೇಕು ನಾವು ನೀತಿವಂತರಾಗಿರ್ಬೇಕಾದ್ರೆ. ಅದೇ ತರ ರೋಮಾಪುರದ ಪತ್ರಿಕೆ 5ನೇ ಮೊದಲನೇ ವಚನ ಇರ್ತದೆ, ಹೀಗಿರಲಾಗಿ ನಾವು ನಂಬಿಕೆಯಿಂದ ನೀತಿವಂತರಾದ ತಕ್ಷಣ ಕಾರಣ ನೋಡಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರೊಂದಿಗೆ ಉಂಟಾದ ಆನಂದ ಸಿಗುತ್ತೆ. ಹೌದು ಪ್ರೀತಿ ಮಕ್ಕಳೇ, ನಮಗೆ ಸಮಾಧಾನ ಸಿಗುತ್ತೆ. ದೇವರೊಂದಿಗೆ ಒಳ್ಳೆ ರೀತಿಯಲ್ಲಿ ನೀತಿವಂತರಾಗಿ ಮಾರ್ಪಡಿಸ್ತಾರೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ದೇವರೊಂದಿಗೆ ಸಮಯ ಕೊಡ್ತಾ ಇಲ್ಲ. ಅವ್ರ ಕೆಲಸ ಕಾರ್ಯಗಳಲ್ಲಿ ಸಮಯನ ವ್ಯರ್ಥ ಮಾಡ್ತಾರೆ. ಅಯ್ಯೋ ದೇವರೇ ಇಲ್ಲ, ಏನಾದ್ರೂ ಕಷ್ಟ ಬಂದ್ರೆ ಮಾತ್ರ ದೇವರನ್ನು ಹುಡ್ಕೊಂಡು ಬರ್ತಾರೆ. ಆ ತರ ಮಾಡದೆ ಪ್ರತಿದಿನ ದೇವರ ಸಂಗಡ ಇರಬೇಕು. ಪ್ರೀತಿ ಮಕ್ಕಳೇ, ದೇವರ ಜೊತೆಲಿರುವಾಗ ನಾವು ನೀತಿವಂತರಾಗಿ ಜೀವಿಸಕ್ಕೆ ಸಾಧ್ಯ. ಆತ ನಮಗೆ ಸಮಾಧಾನ ಕೊಡುವಂತ ದೇವರು, ಎಲ್ಲವನ್ನು ಕೊಡುವಂತ ದೇವರು. ಅದೇ ತರ ಹೇಳ್ತಾರೆ, ಮೊದಲು ದೇವರ ರಾಜ್ಯವನ್ನು ಹುಡುಕಿರಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರ ನಿನ್ನ ರಾಜ್ಯನ ಹುಡುಕುವಂತೆ ಮಾಡು, ನೀನು ನನಗೆ ಎಲ್ಲವನ್ನು ಕೊಡುತ್ತಾ ಇದ್ದಪ್ಪ, ನಿನಗೆ ಸ್ತೋತ್ರ ಎಂಬುದಾಗಿ ಹೇಳುವಾಗ ದೇವ್ರ ಸಂತೋಷವುಳ್ಳವರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಮತ್ತೆ ಬರೆದ ಸುವಾರ್ತೆ 5ನೇ 6ನೇ ಹೇಳ್ತದೆ, ನೀತಿಗೆ ಹಸಿದವರು ಬಾಯಾರದವರಿಗೂ ಧನ್ಯರು, ಅವರಿಗೆ ತೃಪ್ತಿ ಆಗುವುದೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಯಾರು ನೀತಿವಂತರಾಗಿದ್ದರು ಅವರಿಗೆ ಧನ್ಯರೆಂಬುದಾಗಿ ದೇವ್ರು ಕರೀತದೆ. ಅವರಿಗೆ ತೃಪ್ತಿಯಾಗಿರುವುದು, ಅವರು ಮತ್ತೆ ಒಳ್ಳೆ ರೀತಿಯಲ್ಲಿ ಜೀವಿಸ್ತಾರೆ ಎಂಬುದಾಗಿ ದೇವ್ರ ವಾಕ್ಯ ಇರ್ತದೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ತೀರ್ಮಾನ ಮಾಡ್ಕೊಳ್ಬೇಕು. ದೇವರೇ, ನಾನು ನೀತಿ ಮಾರ್ಗ ನಡೀತಿದ್ದೇನ, ನನ್ನ ಹೃದಯದಲ್ಲಿ ನನ್ನ ದೇಹದಲ್ಲಿ ಕತ್ತಲನ್ನು ತೆಗೆದಾಕಿ ಬೆಳಕನ್ನು ಕೊಡು. ನಾನು ಇಬ್ಬರ ಯಜಮಾನ ಮಾಡದೆ ಒಬ್ಬರನ್ನ ಈ ಲೋಕವಾಗಿ ಬರೀ ಸಮಯನ ಕಳೆದೆ ನಿನಗೂ ಕೂಡ ಸಮಯನ ಕಳೆಯುವಂತೆ ನೀನು ಸಹಾಯ ಮಾಡು, ನೀ ನನಗೆ ಯಜಮಾನಾಗಿರು ಎಂಬುದಾಗಿ ಹೇಳುವಾಗ ದೇವರು ನಿಶ್ಚಯವಾಗಿ ನಮಗೆ ಯಜಮಾನಾಗಿದ್ದಾರೆ. ಕುಟುಂಬದಲ್ಲಿ ಯಜಮಾನಾಗಿದ್ದಾರೆ, ಕೆಲಸ ಕಾರ್ಯಗಳಲ್ಲಿ ಯಜಮಾನಾಗಿದ್ದಾರೆ. ಹೌದು ಪ್ರೀತಿ ದೇವರ, ದೇವರಲ್ಲಿ ನಾವು ನಂಬಿಕೆಯಿಂದ ಬರಬೇಕು, ಆತ ನಮಗೆ ಜಯ ಕೊಡುವವರಾಗಿದ್ದಾರೆ. ಅದೇ ತರ ಫಿಲಿಪ್ಪಿ 4:19 ಹೇಳ್ತದೆ, ನೀವು ಎಷ್ಟೇ ಕಷ್ಟ ಹೋರಾಟ ಇದ್ರೂ ಕೂಡ ಅದನ್ನೆಲ್ಲ ಬಿಡುಗಡೆ ಕೊಡ್ತೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ದೇವರಲ್ಲಿ ನಾವು ನಂಬಿಕೆ ಇರುವಾಗ ದೇವರು ಎಲ್ಲವನ್ನು ಕೊಡುತ್ತಾನೆ, ಒದಗಿಸುವಂತ ದೇವರು. ಅಯ್ಯೋ ನನ್ನ ಮಗಳು ಮಗ ಯಾವ್ದು ಕೊರತೆಯಲ್ಲಿದ್ದಾನೆ, ಸಾಲದಲ್ಲಿ ಸಮಸ್ಯೆ, ರೋಗದಲ್ಲಿ, ಅನಾರೋಗ್ಯದಲ್ಲಿ, ಬಲಹೀನತೆಯಲ್ಲಿ ಇದ್ದರೆ ಅವ್ರಿಗೆ ಹೇಗಾದರೂ ಮಾಡಿ ಬಿಡುಗಡೆ ಕೊಡಬೇಕೆಂಬುದೇ ದೇವರ ಆಸೆ. ಹೌದು ಪ್ರೀತಿ ಮಕ್ಕಳೇ, ಇಂದು ತೀರ್ಮಾನ ಮಾಡ್ಕೊಳ್ಳಿ, ಮೊದಲು ದೇವರ ರಾಜ್ಯಕ್ಕಾಗಿ ನಾವು ಹುಡುಕಬೇಕು. ದೇವರೇ, ನಿನ್ನ ಮಾರ್ಗದಲ್ಲಿ ನಾನು ಬರ್ತೇನೆ, ನಿನಗಾಗಿ ನಾನು ಜೀವಿಸ್ತೇನೆ, ನೀನು ಒಳ್ಳೆ ದಾರಿ ತೋರಿಸುವಂತ ದೇವರು. ಈ ಕತ್ತಲ ಜೀವಿತದಲ್ಲಿ ನಾವು ಬಿಟ್ಟು ಒಳ್ಳೆ ಜೀವಿತ ನಾವು ಜೀವಿಸುವಾಗ ದೇವರು ನಮ್ಮ ಕುಟುಂಬಗಳನ್ನು ಆಶೀರ್ವದಿಸ್ತಾರೆ. ಪ್ರೀತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶೋಧನೆ ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕರುಣಾಮಯನೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದಪ್ಪ ಸ್ತೋತ್ರ. ಹೌದೇಸಪ್ಪ, ನಿನ್ನ ವಾಕ್ಯ ಹೇಳ್ತದೆ, ದೇವರ ಮೊದಲು ದೇವರ ರಾಜ್ಯವನ್ನು ಹುಡುಕಿರಿ ಎಂಬುದಾಗಿ. ಹೌದೇಸಪ್ಪ, ಶಿಷ್ಯರೆಲ್ಲ ನಿನ್ನ ನೋಡುವಾಗ ಅಪ್ಪ ಅವರು ಯಾವುದೇ ಚಿಂತೆ ಮಾಡದೆ ನಿನ್ನ ಪರಲೋಕ ರಾಜ್ಯ ಬಗ್ಗೆ ಹುಡುಕ್ತಾ ಇದ್ರು. ಅದೇ ತರ ದೇವರೇ, ಈ ವಿಡಿಯೋ ಅನ್ನೋ ಮಕ್ಕಳು ಪ್ರತಿಯೊಬ್ಬ ಮಕ್ಕಳನ್ನು ಆಶೀರ್ವದಿಸು ಅಪ್ಪ. ನಿನ್ನ ರಾಜ್ಯ ಬಗ್ಗೆ ತಿಳ್ಕೊಂಡು ಇನ್ನೆಚ್ಚಾಗಿ ಒಳ್ಳೆ ಮಾರ್ಗದಲ್ಲಿ ಪ್ರತಿಯೊಬ್ಬರನ್ನು ಆಶೀರ್ವದಿಸಪ್ಪ ಅಂತ ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದ್ರೆ ಕರುಣಾಮಯನೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless you.